ಸಿಂಗಲ್ ಥಿಯೇಟ್ರಿಗೂ ಮಲ್ಟಿಪ್ಲೆಕ್ಸ್ಗೂ ವ್ಯತ್ಯಾಸ ಏನಪ್ಪ ಅಂದರೆ, ನಮ್ಮಲ್ಲಿ ಒಂದು ಫಿಲಮ್ ರಿಲೀಸ್ ಆಯಿತು, 5 ಶೋ ಫುಲ್ ಆಯಿತು, 4600 ಜನ ಬಂದರು. 4600 ಜನ ಒಂದು ಜಾಗದಲ್ಲಿ 5 ಶೋಗೆ ಬಂದಿದ್ದಾರೆ ಅಂದರೆ, ನನ್ನ ಲೆಕ್ಕಾಚಾರದಲ್ಲಿ ಅದೇ ಫಿಲಮ್ ರಿಲೀಸ್ ಆದ ಮಲ್ಟಿಪ್ಲೆಕ್ಸ್ 4 ಮಲ್ಟಿಪ್ಲೆಕ್ಸಲ್ಲಿ ಬಂದಿದ್ದ ಜನ ಲೆಕ್ಕ ಹಾಕೊಂಡ್ರೆ, ಆ ಫಿಲಮ್ಗೆ ನೆನ್ನೆ ರಿಲೀಸ್ ಆಗಿದ್ದ ಪಿಕ್ಚರ್ಗೆ 4 ಮಲ್ಟಿಪ್ಲೆಕ್ಸ್ನಲ್ಲಿ ಬಂದಿದ್ದ ಜನ ಲೆಕ್ಕ ಹಾಕೊಂಡ್ರು 4500 ದಾಟಿರಲ್ಲ.
ನಿಮ್ಮ ಥಿಯೇಟರ್ನಲ್ಲಿ 4000 ಜನ ಬಂದಿದ್ದಾರೆ ಅನ್ನೋದಾದರೆ ಟಿಕೆಟ್ ಕಾಸ್ಟ್ ಎಷ್ಟು ನಿಮ್ಮಲ್ಲಿ?
150 ರೂಪಾಯಿ. ನನ್ನಲ್ಲಿ ನಿನ್ನೆ 4-5 ಶೋ ಇದ್ದು, 4 ಅಲ್ಲ 5 ಶೋಗೆ 5 ಲಕ್ಷ ರೂಪಾಯಿ ಆಗಿದೆ.
ನಿಮ್ಮಲ್ಲಿ ವೀಕ್ಲಿ ರೆಂಟ್ ಎಷ್ಟು?
ನಮ್ಮಲ್ಲಿ ಇಲ್ಲ ವೀಕ್ಲಿ ರೆಂಟು ಈ ಥರ ಯಾವ್ದಾನ ಕಲೆಕ್ಷನ್ಸ್ ಬಂದಿದ್ದು ಕೊಡ್ತಾರೆ, ಇಲ್ಲಿದೆಲ್ಲ ಪರ್ಸೆಂಟೇಜೆ. ನಮ್ಮಲ್ಲಿ 99% ಪರ್ಸೆಂಟೇಜು, 99% ಪರ್ಸೆಂಟೇಜೇನೆ. ಈ ಏನಾಗುತ್ತೆ ನಮ್ಮಲ್ಲಿ ಹೆಂಗಿದೆ ಅಂದರೆ, ಫಿಲಮ್ ಬಹಳ ಚೆನ್ನಾಗಿ ಕಲೆಕ್ಷನ್ಸ್ ಆಗ್ತಾ ಇದೆ ಅಂದರೆ ಪ್ರೊಡ್ಯೂಸರ್ಸ್ಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ದು ವೀಕ್ಲಿ ರೆಂಟ್ ಅಂತ ಕೊಡ್ತಾರೆ.
ನೀವು 4000 ಹೇಳೋದಲ್ಲ, ಅದು ಪರ್ಸೆಂಟೇಜು ರೆಂಟು.
ನನಗೆ ಈ ಫಿಲಮ್ನೇ ಪರ್ಸೆಂಟೇಜ್ ಎಲ್ಲ ಬಾಡಿಗೆ. ಆ ಮೊದಲನೇ ವಾರ, ಎರಡನೇ ವಾರ ಅವರು ನನಗೆ ಪರ್ಸೆಂಟೇಜೇನೆ.
ಮೊದಲನೇ ವಾರ ನಿಮ್ಮ ಬಾಡಿಗೆ ಎಷ್ಟು?
ನಂದು ಈಗ ಈ ಥಿಯೇಟ್ರಿಗೆ ಮೊದಲನೇ ವಾರ ಬಾಡಿಗೆ 5 ಲಕ್ಷ ರೂಪಾಯಿ.
ಅಂದರೆ ಮೊದಲನೇ ದಿವಸನೇ ಅಮೌಂಟ್ ನಿಮ್ಗೆ ಬಂತು?
ಮೊದಲನೇ ದಿವಸ ನನಗೆ ಬಂತು. ನನಗೆ ಬಂತು ಅಂದರೆ ಓಕೆ, ಬಂದಿದೆ.
ಮಿಕ್ಕಿದ ಲಾಭ ಎಲ್ಲ ಪ್ರೊಡ್ಯೂಸರ್ಗೆ.
ಈಗ ನಾನು ಉದಾಹರಣೆ ಹೇಳ್ತೀನಲ್ಲ, ಈಗ ಲಾಸ್ಟ್ ಇಯರ್ನಲ್ಲಿ ಒಂದು ಫಿಲಮ್ ರನ್ ಮಾಡಿದ್ದೀನಿ. ಸೊ ಒಂದು ವಾರಕ್ಕೆ 35 ಶೋ ಆಯ್ತಲ್ಲ, 35 ಲಕ್ಷ ರೂಪಾಯಿ ಆಯಿತು.
ಬಾಡಿಗೆ 5 ಲಕ್ಷ.
5. ಸೊ ಅವ್ರಿಗೆ ಪ್ರೊಡ್ಯೂಸರ್ಸ್ಗೆ 30 ಲಕ್ಷ ರೂಪಾಯಿ ಬಂತು.
ಅಲ್ಲಿ 200 ರೂಪಾಯಿ ಟಿಕೆಟ್ ಇಟ್ಟರೆ ಪ್ರೊಡ್ಯೂಸರ್ಗೆ ಎಷ್ಟು ಬರುತ್ತೆ?
4,000 ಇಂಟು 8 ಲಕ್ಷ ರೂಪಾಯಿ ಆಯ್ತಲ್ಲ. ನನ್ನಲ್ಲಿ 5 ಲಕ್ಷ ರೂಪಾಯಿ ಬಂದಿದೆ, ಅಲ್ಲಿ 200 ರೂಪಾಯಿ, ನನ್ನ 150 ರೂಪಾಯಿ 100 ರೂಪಾಯಿ 5 ಲಕ್ಷ ಬಂದಿದೆ, ಅಲ್ಲಿ 200 ರೂಪಾಯಿ ಇದೆ 8 ಲಕ್ಷ ಆಗುತ್ತೆ. 8ರಿಂದ 9. ಅವ್ರಿಗೆ ಮಲ್ಟಿಪ್ಲೆಕ್ಸ್ನವ್ರಿಗೆ ಅನುಕೂಲ ಏನಪ್ಪ ಅಂದರೆ 50-50 ಬರುತ್ತೆ. ಈಗ ಉದಾಹರಣೆಗೆ ನಾನು 35 ಲಕ್ಷ ರೂಪಾಯಿ ಒಂದು ಫಿಲಮ್ ಆಯ್ತಲ್ಲ, ನನಗೆ ಬಂದಿದ್ದು 5 ಲಕ್ಷ, 30 ಲಕ್ಷ ಪ್ರೊಡ್ಯೂಸರ್ ಬಂತು. ಅದೇ ಮಲ್ಟಿಪ್ಲೆಕ್ಸ್ನಲ್ಲಿ 35 ಲಕ್ಷ ರೂಪಾಯಿ ಕಲೆಕ್ಷನ್ ಆದರೆ 17.5 ಲಕ್ಷ ರೂಪಾಯಿ ಮಲ್ಟಿಪ್ಲೆಕ್ಸ್ ಬರುತ್ತೆ, ಪ್ರೊಡ್ಯೂಸರ್ ಬರೋದು 17.5 ಲಕ್ಷ. ಇದು ನನ್ನಂಥ ಥಿಯೇಟ್ರುಗಳು ಒಂದು ರಾಜ್ಯದಲ್ಲಿ ಒಂದು 30 ಥಿಯೇಟ್ರು ಮ್ಯಾಕ್ಸಿಮಮ್, ಅಥವಾ 20-25 ಥಿಯೇಟ್ರ್ ಮೇಲೆ ಇಲ್ಲ. ನಾವು ಮತ್ತು ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ನಡೆಯಿರುವಂಥ ಬಾಂಧವ್ಯದಿಂದ ಇವನ್ನ ನಾವು ಅನುಕೂಲ ಮಾಡ್ತಾ ಇರೋದು ನಮ್ಮ ಅವರ ನಡುವೆ ಇರತಕ್ಕಂಥ ಬಾಂಧವ್ಯದಿಂದ. ಸೊ ವ್ಯವಹಾರದ ದೃಷ್ಟಿನೇ ಇಟ್ಕೊಂಡು ಮಾಡಿದ್ದಾದರೆ ನಮಗೂ ಪರ್ಸೆಂಟೇಜ್ ತೊಗೊಳ್ಬೋದು, ಸಮಸ್ಯೆ ಏನಿಲ್ಲ. ಬಟ್ ನಾವೇನಾಗುತ್ತೆ ಅಂದರೆ ಆ ಪ್ರೊಡ್ಯೂಸರ್ಸ್ಗೆ ಏನಾದ್ರು ಅನುಕೂಲ ಆಗಲಿ, ನನಗೆ ಸಮಾಧಾನ ಇದೆಯಲ್ಲ, ನನಗೆ 5 ಲಕ್ಷ ಬಂದರೆ ನನಗೆ ಸಮಾಧಾನ ಇದೆ ಅನ್ನೋದಾದರೆ ಮಿಕ್ಕಿದ ಅವ್ರಿಗೆ ಹೋಗಲಿ ಅನ್ನೋ ರೀತಿನಲ್ಲಿ. ಆದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಹಂಗಲ್ಲ, ಪ್ರೊಡ್ಯೂಸರ್ಗೆ ಹೋಗ್ಲಿ ಅನ್ನೋದಕ್ಕಿಂತ ಅರ್ಧ ಅರ್ಧ ತಗೊಂಡು ಮಿಕ್ಕಿದ್ ಕೊಡ್ತಾರೆ.
ನಿಮ್ಮಲ್ಲಿ ಬಾಡಿಗೆ ಇದೆ, ಮಲ್ಟಿಪ್ಲೆಕ್ಸಲ್ಲಿ ರೆವೆನ್ಯೂ ಶೇರಿಂಗ್ ಇದೆ. ದೊಡ್ಡ ಸಿನಿಮಾಗಳಿಗೆ ಒಂದು ಥರ ಆದರೆ ಸಣ್ಣ ಸಿನಿಮಾಗಳಿಗೆ ಸಿಂಗಲ್ ಸ್ಕ್ರೀನ್ ಬೆಟ್ರಾ, ಮಲ್ಟಿಪ್ಲೆಕ್ಸ್ ಬೆಟ್ರಾ?
ನಮ್ಮಲ್ಲಿ ಅಡ್ವಾಂಟೇಜ್ ಯಾಕೆ ಅಂದರೆ ಫಸ್ಟ್ ಆಫ್ ಆಲ್ ರೇಟ್ ಕಮ್ಮಿ. ಒಂದು ನಮ್ಮಲ್ಲಿ 4 ಶೋ, ಅವ್ರು ಅಕಸ್ಮಾತ್ 4 ಶೋ ಹಾಕಿದ್ರೆ 4 ಶೋನೇ ಇರುತ್ತೆ. ಈ 4 ಶೋ ಇದೆಯಲ್ಲ, ಇದು morning show, matinee, first show, second show ಅಂತ ಏನು ನಾವು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ದೀವಿ, ಅದು ಮೆಂಟಲಿ ಪ್ರಿಪೇರ್ ಆಗಿದ್ದಾರೆ ಆಡಿಯನ್ಸ್. ಈಗ ಮಾರ್ನಿಂಗ್ ಶೋಗೆ ನೋಡೋ ಜನ ಕೆಲವರು ಇರ್ತಾರೆ, ಮ್ಯಾಟ್ನಿಗೆ ಬರೋ ಜನನೂ ಇರ್ತಾರೆ, ಫಸ್ಟ್ ಶೋಗೆ ಬರೋ ಜನ ಇರ್ತಾರೆ, ಸೆಕೆಂಡ್ ಶೋ ಫ್ಯಾಮಿಲಿ ಬರೋ ಜನ ಇರ್ತಾರೆ. ಒಂದು ಫಿಲಮ್ನಲ್ಲಿ ಆ ಫಿಲಮ್ ಯಾವ ರೀತಿ ಇದೆ, ಅದು ಫ್ಯಾಮಿಲಿ ಫಿಲಮ್ಮ, ಆ್ಯಕ್ಷನ್ ಫಿಲಮ್ಮ, ಕಾಮಿಡಿ ಫಿಲಮ್ಮ, ಈ ಥರದಲ್ಲಿ ಶೋಗಳ ಮೇಲೆ ಡಿಫ್ರೆನ್ಸ್ ಆದಾಗ ಆಯಾ ಶೋಗಳು ಲೈಕ್ ಮಾಡ್ತಾರೆ. ಬಟ್ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಶೋ ಎರಡು ಶೋ ಕೊಡ್ತಾರೆ ಅಂತ ತಿಳ್ಕೊಳ್ಳೋಣ, ಅವ್ರಿಗೆ ಲೈಕ್ ಆಗ್ಬೇಕು ಟೈಮಿಂಗ್ಸ್ ಇರಲ್ಲ. ಈಗ ಉದಾಹರಣೆಗೆ ಫ್ಯಾಮಿಲಿ ಸಬ್ಜೆಕ್ಟ್ ಆದ್ರಿಂದ ಸಂಜೆ ಬರಬೇಕು ಅಂದರೆ ಅವ್ರು ಬೆಳಗ್ಗೆ ಕೊಟ್ಟಿದ್ರೆ ಸಂಜೆ ಯಾಕೆ ಬರ್ತಾರೆ? ಸೊ 4 ಶೋ ನಾನು ಒಂದು ಯಾವುದೇ ಪಿಕ್ಚರ್ ಆಗಲಿ 4 ಶೋ ಇರಬೇಕು ಅನ್ನೋದೇ ನನ್ನ ಆಸೆ. ಬಟ್ ಇದು ನಮ್ಮಲ್ಲಿ ಫಿಲಮ್ ಬರ್ತಾ ಇರೋ ರೀತಿಗೆ ಒತ್ತಡಕ್ಕೆ ಅವರವರೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಒಂದು ಪಿಕ್ಚರ್ 2 ಶೋ, ಒಂದು ಪಿಕ್ಚರ್ 3 ಶೋ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಒಂದೊಂದ್ಸರಿ ನನಗೆ ಬೇಜಾರಾಗುತ್ತೆ. ಈಗ ಒಂದು ಕಾಲೇಜು ಸಬ್ಜೆಕ್ಟ್ ಇರುವಂಥ ಫಿಲಮ್ಸ್ ಏನಾದ್ರು ಬಂದರೆ ಅದು ಮಾರ್ನಿಂಗ್ ಶೋ ಬೇಕೇ ಬೇಕು. ಕಾಲೇಜ್ ಸಬ್ಜೆಕ್ಟ್ ಅಂತ ತಗೊಂಡೋಗಿ ನೀವು ರಾತ್ರಿ ಬರ್ತಾರೆ ಅಂದರೆ ಬರಲ್ಲ ಯಾರು. ಕಾಲೇಜ್ ಸಬ್ಜೆಕ್ಟ್ ಇದ್ದಾಗ ಬೆಳಗ್ಗೆ ಹೊತ್ತು ಸ್ಟೂಡೆಂಟ್ಸ್ಗಳು ಬರುವಂಥದ್ಗೆ ಅನುಕೂಲ ಆಗೋದೇ ಮಾರ್ನಿಂಗ್ ಶೋ ಬೇಕೇ ಬೇಕು. ಆ ರೀತಿ 4 ಶೋ ಇರೋದು ಆ ಥರ ಕನ್ವೀನಿಯೆಂಟ್ ಇರೋದು ಸಿಂಗಲ್ ಥಿಯೇಟ್ರಲ್ಲಿ. ಬಟ್ ಮಲ್ಟಿಪ್ಲೆಕ್ಸ್ನಲ್ಲಿ ಅವ್ರು ಕೊಡೋ ಟೈಮಿಂಗ್ಸ್ಗೂ ಪಬ್ಲಿಕ್ಗೂ ಅಡ್ಜಸ್ಟ್ ಆಗದೆ ಇದ್ದರೆ ಪಿಕ್ಚರ್ ಚೆನ್ನಾಗಿದ್ರು ಕಲೆಕ್ಷನ್ ಬರ್ದಂಗೆ ಆಗುತ್ತೆ.
ಇನ್ನೊಂಥರ ತಗೊಳ್ಳೋಣ. ಸ್ಟಾರ್ ಸಿನಿಮಾಗಳು ರಿಲೀಸ್ ಆದಾಗ ಸಿಂಗಲ್ ಥಿಯೇಟ್ರಲ್ಲಿ ಜನ ಜಾಸ್ತಿ ನೋಡ್ತಾರಾ, ಮಲ್ಟಿಪ್ಲೆಕ್ಸಲ್ಲಿ ಜನ ಜಾಸ್ತಿ ನೋಡ್ತಾರಾ?
ಇವತ್ತಿಗೆ ನಮ್ಮ ರಾಜ್ಯದಲ್ಲಿ 250ಕ್ಕಿಂತ ಹೆಚ್ಚು ಸ್ಕ್ರೀನ್ಸು ಸಿಂಗಲ್ ಥಿಯೇಟರ್ ಇದು ಮಲ್ಟಿಪ್ಲೆಕ್ಸ್ನಲ್ಲಿ ಇದೆ. ರಾಜ್ಯದಾದ್ಯಂತ ಲೆಕ್ಕ ಹಾಕೊಂಡ್ರೆ 450 ಸ್ಕ್ರೀನ್ಸ್ ಇದೆ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ ಸಿಂಗಲ್ ಥಿಯೇಟ್ರದ್ದು ಇವಾಗ 450 ಇರೋದು.
ಸಿಂಗಲ್ ಥಿಯೇಟ್ರದ್ದು 450, ಮಲ್ಟಿಪ್ಲೆಕ್ಸ್ನಲ್ಲಿ ಸ್ಕ್ರೀನ್ಸ್ಗಳು 455. ಈಗ ನಂದು ಎರಡು ಥಿಯೇಟ್ರ್ ಇದೆ ಅಂದರೆ ಎರಡು ಸ್ಕ್ರೀನು. ಆ ರೀತಿ 450 ಮಲ್ಟಿಪ್ಲೆಕ್ಸಲ್ಲೂ ಇದೆ, 450 ಸಿಂಗಲ್ ಥಿಯೇಟ್ರಲ್ಲೂ ಇದೆ. ಸೊ ಇವತ್ತಿಗೆ ಲೆಕ್ಕ ಹಾಕ್ಕೊಳಕ್ಕೆ ಹೋದಾಗ ನನಗೆ ಪ್ರಿಫರಬಲ್ ಅಂತ ದೊಡ್ಡ ಫಿಲಮ್ಗಳು ಬಂದಾಗ ಸಿಂಗಲ್ ಥಿಯೇಟ್ರ್ ಯಾಕೆ ಲೈಕ್ ಮಾಡ್ತಾರೆ ಅಂದರೆ, 1000 ಜನ ಬರೋದಕ್ಕೆ ಅವಕಾಶ ಇರುತ್ತೆ, 800 ಜನ ಬರೋದಕ್ಕೆ ಅವಕಾಶ ಇರುತ್ತೆ ಒಂದು ಶೋಗೆ. ಮಾಲಲ್ಲಿ ಒಂದು ಶೋ ಆಗಿ ಮತ್ತೊಂದು ಶೋ ಆಗೋದಕ್ಕೆ minimum half an hour gap ಇರ್ತದೆ. ಅವನು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು. ಸಿಂಗಲ್ ಥಿಯೇಟರ್ನಲ್ಲಿ ಅಲ್ಲ. ಬಟ್ ಮಾಲಲ್ಲಿ 250-300 ಸೀಟೇ ಜಾಸ್ತಿ ಮ್ಯಾಕ್ಸಿಮಮ್, ಅಥವಾ 300 ಇದ್ದರೆ ಮ್ಯಾಕ್ಸಿಮಮ್. ಎಲ್ಲೋ ಒಂದು ಎರಡು ಮಾತ್ರ 400 ಚಿಲ್ಲರೆ ಇದೆ. ಅದು ಐಮ್ಯಾಕ್ಸ್ ಈ ಥರದಾಗ ಮಡಿಕೊಂಡಿದ್ದಾರೆ. ಸೊ ಅಲ್ಲಿಗೆ 400 ಜನ ಆದಮೇಲೆ ವಾಪಸ್ ಬರಬೇಕು ಅವರು. ಸಿಂಗಲ್ ಥಿಯೇಟ್ರಲ್ಲಿ 1000 ಜನ ಆದಮೇಲೆ ವಾಪಸ್ ಹೋಗೋದು, ಜನ ಆಚೆಗೆ ಹೋಗೋದು. ಅಲ್ಲಿ ಎರಡು ಸ್ಕ್ರೀನ್ ಆದಮೇಲೆ ಮೂರನೇ ಸ್ಕ್ರೀನ್ ರನ್ ಆದರೆ ನಾನು ಒಂದೇ ಸ್ಕ್ರೀನಲ್ಲಿ ಮೂರು ಸ್ಕ್ರೀನ್ ಅಷ್ಟು ಈಕ್ವಲ್ ಆಗಿರುತ್ತೆ ಆಡಿಯನ್ಸ್. ಇದು ಮಾಸ್ ಪಿಕ್ಚರು ಮತ್ತು ಮಾಸ್ ಹೀರೋಗಳು ಏನು ಮಾಡ್ತಾರೆ, ಪ್ರಿಫರ್ ಮಾಡೋದು ಸಿಂಗಲ್ ಪ್ರಿಫರ್ ಮಾಡೋದು ಸಿಂಗಲ್. ಬಟ್ ಹಂಗಂತ ಮಲ್ಟಿಪ್ಲೆಕ್ಸ್ ಬೇಡ ಅಂತ ಹೇಳೋದಿಲ್ಲ. ಇಲ್ಲಿ ಸಿಂಗಲ್ ಥಿಯೇಟ್ರಿಗೂ ಮಲ್ಟಿಪ್ಲೆಕ್ಸ್ಗೂ ಮಾಸ್ ಫಿಲಮ್ಸಲ್ಲಿ ಇರೋ ಒಂದು ಡಿಫ್ರೆನ್ಸಸ್ ಏನಂದರೆ, ಸಿಂಗಲ್ ಥಿಯೇಟ್ರ್ ಬಂದಾಗ ಅಭಿಮಾನಿಗಳು ಮತ್ತು ಆ ಪಿಕ್ಚರ್ನ ಇಷ್ಟಪಡುವಂಥವ್ರು ಎಂಜಾಯ್ ಮಾಡ್ತಾರೆ. ಅದೇ ನೀವು ಮಲ್ಟಿಪ್ಲೆಕ್ಸ್ನಲ್ಲಿ ಇರಲ್ಲ. ಅಲ್ಲಿ ಮೊದಲನೇ ದಿನ ಪಿಕ್ಚರ್ ನೋಡೋಕೆ ಬಂದಂಥವ್ರು, ಪಿಕ್ಚರ್ ನೋಡಿ ನಾನು ತಿಳಿದ ಮಟ್ಟಿಗೆ ಪಿಕ್ಚರ್ ಕಾಸು ಕೊಟ್ಟು ಬಂದಂಥ ಪ್ರೇಕ್ಷಕರು, ಅಭಿಮಾನಿಗಳು, ಅವರಿಗೆ ಪಿಕ್ಚರಿನ 60% ಸಬ್ಜೆಕ್ಟೇ ಅರ್ಥ ಆಗಿರಲ್ಲ, ಆ ಡೈಲಾಗ್ಗಳು ಅರ್ಥ ಆಗಿರಲ್ಲ. ಅಂದರೆ ಅವರ ಅಷ್ಟು ಮಟ್ಟಿಗೆ ಅವ್ರಿಗೆ ಬೇಕಾಗಿದ್ದ ಸೀನ್ಗಳು ಅದೇ. ಈಗ ಪಬ್ಲಿಸಿಟಿ ಬಂದಾಗ, ಟ್ರೈಲರ್ ಬಂದಾಗ, ಹಾಡುಗಳು ಮತ್ತೊಂದು ಸೀನ್ಗಳು ಬಂದಿದ್ದು ನೋಡಿ ಅಲ್ಲಿ ಬಂದಾಗ ಆ ಹುಮ್ಮಸ್ಸು ಇದೆಯಲ್ಲ, ಆ ಒಂದು ಫೋರ್ಸಬಲಿ ಅವ್ರು ಬರೋ ಅಂಥ ಉತ್ಸಾಹ ಇದೆಯಲ್ಲ, ಅಲ್ಲೇ ಕಳೆದೋಗ್ಬಿಟ್ಟಿರ್ತಾರೆ ಅವರು. ಈ ಥರದ್ದು ಸ್ನೇಹದ ಜೊತೆಯಲ್ಲಿ ಬಂದು ಹಂಚ್ಕೊಂಡು ಪ್ರೀತಿನ ಹಂಚ್ಕೊಳ್ಳುವಂಥ ವ್ಯವಸ್ಥೆ ಏನಾದ್ರು ಇದ್ದರೆ ಆ ಸಿಂಗಲ್ ಥಿಯೇಟ್ರಲ್ಲಿ. ಮುಂದಿನ ದಿನಗಳಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಬರ್ಬೋದನ್ನ ಗೊತ್ತಿಲ್ಲ ನನಗೆ, ಬಟ್ ಬಂದಿಲ್ಲ ಇಲ್ಲಿ, ಅದು ಸಾಧ್ಯ ಇದೆ. ಈ ಹಿನ್ನೆಲೆಯಿಂದ ಮಾಸ್ ಹೀರೋಗಳು ಎಲ್ಲರೂ ಪ್ರಿಫರ್ ಮಾಡೋದು ಸಿಂಗಲ್ ಥಿಯೇಟರ್. ಅಲ್ಲ, ಮಾಸ್ ಹೀರೋಗಳು ನೀವು ನೋಡಿರ್ಬೇಕು, ಸಿಂಗಲ್ ಥಿಯೇಟ್ರ್ಗಳ ಹತ್ರನೇ ಹೋಗಿ ಅವರು ಒಂದು ಅಭಿನಂದನೆ ಅಥವಾ ಪ್ರೇಕ್ಷಕರನ್ನು ನೋಡಿ ಬರ್ತಾರೆ ಹೊರತು ಮಲ್ಟಿಪ್ಲೆಕ್ಸ್ಗಳಿಗೆಲ್ಲ ಹೋಗೋದೇನಿದ್ರು ಪ್ರಿವ್ಯೂ ಮಾಡುವಾಗ ಮತ್ತೊಂದು ಮಾಡುವಾಗ ಹೋಗಿ ಬರ್ತಾರೆ ಹೊರತು ಥಿಯೇಟ್ರ್ ಒಳಗಡೆ ಕೂತ್ಕೊಳ್ಳೋಷ್ಟು ತನ ಅವ್ರಿಗಿರೋದಿಲ್ಲ.